ವಾಂಜ್ಖೇಡ ಅಕ್ರಮ ಮರಳು ಸಾಗಾಣಿಕೆ, ಗ್ರಾಮಸ್ಥರಿಂದ ದೂರು, ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಭಾಲ್ಕಿ ತಾಲೂಕಿನ ವಾಂಜ್ಖೇಡ ಗ್ರಾಮದ ಬಳಿಯ ಮಾಂಜ್ರಾ ನದಿಯಲ್ಲಿ ಟ್ರ್ಯಾಕ್ಟರ್ ಮೂಲಕ ಅಕ್ರಮವಾಗಿ ಮರಳು ಸಾಗಾಟ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಗ್ರಾಮಸ್ಥರಿಂದ ಜಿಲ್ಲಾಧಿಕಾರಿಗಳು, ಹಿರಿಯ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ತಹಸೀಲ್ದಾರ, ಸ್ಥಳೀಯ ಪಿಎಸ್ಐ ಅವರಿಗೆ ಅಕ್ರಮ ಮರಳು ಸಾಗಾಣಿಕೆ ಕುರಿತು ಗ್ರಾಮದ ಎಂಬತ್ತಾರು ಜನವರಿ ರೈತರು ದೂರು ನೀಡಿ ವಾರ ಕಳೆದರೂ ಸೂಕ್ತ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ರೈತರು ಶನಿವಾರ ಪತ್ರಿಕಾಗೋಷ್ಠಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರಣ್ಯ, ಕಂದಾಯ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ರಾಜ್ ಇಲಾಖೆ ಸೇರಿದಂತೆ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೂ ಅಕ್ರಮ ಮರಳು ಸಾಗಣೆ ಜಾಲದ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಅಧಿಕಾರ ಇದೆ. ಕೆಲ ಅಧಿಕಾರಿಗಳ ಕಟ್ಟುನಿಟ್ಟಿನ ಕ್ರಮದಿಂದ ಅಕ್ರಮ ಮರಳು ಸಾಗಣೆ ಕೊಂಚಮಟ್ಟಿಗೆ ಕಡಿವಾಣ ಬಿದ್ದರೆ, ಕೆಲ ಅಧಿಕಾರಿಗಳು ಮರಳು ದಂಧೆಕೋರರೊಂದಿಗೆ ಕೈ ಜೋಡಿಸಿದ್ದರಿಂದ ಸರಕಾರಕ್ಕೆ ಪ್ರತಿನಿತ್ಯ ಕೋಟ್ಯಂತರ ರೂ. ನಷ್ಟವಾಗುತ್ತಿದೆ. ಇಲಾಖೆ ಅಧಿಕಾರಿಗಳಿಗೆ ಸಾರ್ವಜನಿಕರು ಖಚಿತ ಮಾಹಿತಿ ನೀಡಿದರೂ ಕಾನೂನು ಕ್ರಮ ಜರುಗುತ್ತಿಲ್ಲ ಎಂಬುದು ಗ್ರಾಮದ ರೈತ ರಾಹುಲ ಶ್ರೀಧರ ಬಗದುರೆ ಅವರ ದೂರಾಗಿದೆ. ನಿಷೇಧವಿದ್ದರೂ ಟ್ರ್ಯಾಕ್ಟರ್ ಬಳಕೆ, ಕೃಷಿ ಸಾಧನವಾಗಿರುವ ಟ್ರ್ಯಾಕ್ಟರ್ ಅನ್ನು ಮರಳು ಸಾಗಾಟಕ್ಕೆ ಬಳಸಬಾರದು ಎಂದು ಜಿಲ್ಲಾಡಳಿತ ಆದೇಶಿಸಿದೆ. ಜತೆಗೆ ಪರಿಸರ ಹಾನಿಯಾಗುವ ದೃಷ್ಟಿಯಿಂದ ಹಿಟಾಚಿಯಿಂದ ನದಿಯಲ್ಲಿ ಮರಳು ತೆಗೆಯಬಾರದು ಎಂದು ಸರ್ಕಾರ ಸೂಚಿಸಿದೆ. ಆದರೆ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ರಾತ್ರೋರಾತ್ರಿ ಅಕ್ರಮವಾಗಿ ಮರಳು ಸಾಗಾಟ ಮಾಡುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಮೆಹಕರ ಠಾಣೆ ಪೊಲೀಸರು, ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ ಎಂದು ರೈತ ಸಿದ್ರಾಮ ಕಾಠೋನೆ ಆಕ್ರೋಶಕ್ಕೆ ವ್ಯಕ್ತಪಡಿಸಿದರು. ಅಕ್ರಮ ತಡೆಯಿರಿ, ಟ್ರ್ಯಾಕ್ಟರ್ ಮೂಲಕ ಅಕ್ರಮವಾಗಿ ಮರಳು ಸಾಗಿಸುತ್ತಿರುವುದನ್ನು ತಡೆಯುವ ಕುರಿತು ಈಗಾಗಲೇ ಪೊಲೀಸರ, ಕಂದಾಯ ಅಧಿಕಾರಿಗಳ ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಆದರೆ ಯಾವೊಬ್ಬ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿಲ್ಲ. ಮರಳು ತೆಗೆಯುವುದರಿಂದ ಅಂತರ್ಜಲ ಮಟ್ಟ ಕಡಿಮೆಯಾಗುತ್ತಿದ್ದು, ಬೇಸಿಗೆಯಲ್ಲಿ ದನಕರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಲಿದ್ದು, ಕೂಡಲೇ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂಬುದು ರೈತ ಶಿವಾಜಿ ಮದನುರೆ ಆಗ್ರಹಿಸಿದ್ದಾರೆ. ನೆಮ್ಮದಿಹಾಳು ತಾಲ್ಲೂಕಿನ ವಾಂಜ್ಖೇಡ ಗ್ರಾಮದ ಮಾಂಜ್ರಾ ನದಿ ಪಾತ್ರದಲ್ಲಿ ಮರಳು ಹೇರಳವಾಗಿ ಸಿಗುತ್ತಿದೆ. ಹೊರ ರಾಜ್ಯದವರು ಮಾಂಜ್ರಾ ಒಡಲನ್ನು ಬಗೆಯುತ್ತಿದ್ದಾರೆ. ಟ್ರ್ಯಾಕ್ಟರಗಳು ಸಂಚಾರದಿಂದ ನದಿ ಸಂಪರ್ಕ ಕಲ್ಪಿಸಿಕೊಡುವ ಬಹುತೇಕ ರಸ್ತೆಗಳು ಹಾಳಾಗಿವೆ. ಗ್ರಾಮದಲ್ಲಿ ನದಿ ಮೂಲಕ ಸಂಪರ್ಕ ಕಲ್ಪಿಸಿಕೊಟ್ಟ ನೀರಿನ ಕೊಳವೆಗಳು ಭಾರವಾದ ವಾಹನಗಳ ಸಂಚಾರದಿಂದ ರಸ್ತೆಗಳು ಸಂಪೂರ್ಣ ಹಾಳಾಗಿವೆ. ಹಗಲು ರಾತ್ರಿ ಸಂಚರಿಸುತ್ತಿರುವ ಟ್ರ್ಯಾಕ್ಟರ್ಗಳ ಸದ್ದಿನಿಂದ ನದಿ ತೀರದ ಗ್ರಾಮಸ್ಥರ ನಿದ್ದೆಗೂ ಭಂಗ ಉಂಟಾಗಿದೆ ಎಂದು ಗುರುನಾಥ ಬೋಳಸುರೆ ಆರೋಪಿಸಿದ್ದಾರೆ.
ಅವರು ಔರತ್ ಶಹಾಜನಿ ಈ इधर रिवर है, मांजरा रिवर, तेरना रिवर।
ಅಪ್ರಮಾಣಿಕತೆ ರಾಜ್ಯ ಸರಕಾರ ಮರಳು ಅಕ್ರಮ ಸಾಗಣೆ ತಡೆಗಟ್ಟಲು ಹೊಸ ಕಾಯಿದೆ ಜಾರಿಗೆ ತಂದರೂ ಕಟ್ಟುನಿಟ್ಟಿನ ಅನುಷ್ಠಾನದಲ್ಲಿ ಅಧಿಕಾರಿಗಳ ಅಪ್ರಮಾಣಿಕತೆ ಮರಳು ಮಾಫಿಯಾಕ್ಕೆ ಕಡಿವಾಣ ಬಿದ್ದಿಲ್ಲ ಎಂಬ ಆರೋಪ ಹೆಚ್ಚಿವೆ.
इधर किसान के लिए कुछ प्रॉब्लम हो रहा है। इधर मिनिमम छः सात बोट चालू है कंटिन्यू में। हम सभी किसानों ने लगभग सत्तर अस्सी लोगों ने साइन करके बीदर डिस्ट्रिक्ट को दिया है।
ಎಲ್ಲೆಂದರಲ್ಲಿ ಅಕ್ರಮ ಮರಳು ಸಂಗ್ರಹ, ಸಾಗಿಸುವುದು ಎಲ್ಲೆ ಮೀರಿದೆ.
डिपार्टमेंट यानी डी सी डिपार्टमेंट,
ಆದ್ದರಿಂದ ಕೂಡಲೇ ಅಕ್ರಮವಾಗಿ ಮರಳು ಸಂಗ್ರಹಿಸಿದ ಸ್ಥಳ ಪರಿಶೀಲಿಸಬೇಕು.
फिर से एस पी डिपार्टमेंट, माइंस वाले को और इधर मेकर पुलिस स्टेशन हमने एप्लीकेशन दिया है और इधर के बोट वालों को भी बता दिया है ऐसा ऐसा किसानों को प्रॉब्लम हो रहा।
ಮರಳನ್ನು ಸರಕಾರ ನಿಗದಿ ಪಡಿಸಿದ ದರದಲ್ಲಿಯೇ ಮಾರಾಟ ಮಾಡಲು ಸೂಚನೆ ನೀಡಬೇಕು. ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಮನವಿಯಲ್ಲಿ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ತುಕಾರಾಮ ಹುಲಸೂರೆ, ಲಖನ ಕೊಠಮಾಳೆ, ಸಚಿನ ತಡೋಳಗೆ, ರಾಜು ರೆಡ್ಡಿ, ಸಂಗಮೇಶ್ ಪಾಟೀಲ, ಮಚಿಂದ್ರಪ್ಪ ದೇಶಮುಖ, ವಿಲಾಸ ದುಮಾಳ, ಕೃಷ್ಣಾ ರೋಡೆ ಸೇರಿ ಹಲವರು ಉಪಸ್ಥಿತರಿದ್ದರು.
तुम इधर से बालू निकाले, उधर का ऊपर का पानी पूरा नीचे आ रहा। उधर लगभग साठ सत्तर जो खेत वाले हैं किसान लोग, उनका पानी इधर नीचे आ रहा। लगभग तकरीबन छः सात छः सात एकड़ वाले किसान है जो गन्ना लगाए वाले हैं, उनको प्रॉब्लम हो रहा ऐसा ऐसा पानी इधर आने की वजह से।
ವರದಿ ಸತೀಶಕುಮಾರ ಕಲಾ ಬೀದರ.
हमारा मिनिमम पानी ये अगर रेत नहीं निकाले तो तक, तकरीबन चार महीने तक जाता है इधर पानी। इन्हों अगर कंटिन्यू में रेत निकाले एक महीने में हमारा पानी ख़त्म होता उधर से। इसीलिए हमारी रिक्वेस्ट है कि जल्द से जल्द ये बंद होना चाहिए।
ते बोट तिकडे चालू झाले बघ, चालले कुंकडं.
ಬೇಕು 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 ಬೇಕು.
खेड़ा गांव में इलीगल इलीगल पद्धति से पूरा इधर रेती काटने का काम चालू है। वांजरखेड़ा रिवर और इधर महाराष्ट्र कर्नाटक बॉर्डर पे गांव है हमारा वांजरखेड़ा बोल के। इधर पूरा इलीगल टाइप में पूरा जो रेती का बोट रहता है वो बोट से पूरा रेती निकाल रहे अंदर से, जमीन में दस बीस फीट अंदर वो पाइप डाल के रेती निकाल रहे। तो इस पे जल्दी से जल्दी कर्नाटक गवर्नमेंट एक्शन लेके पूरा हमारा बंद कर देना रेती खींचना।
कितने का हो रहा रहते?
अभी ये रेती का पूरा करोड़ों रुपए का स्कैम चालू है अभी इधर फिलहाल आठ नौ दस बोट चालू है इलीगल टाइप से। रोज का वो चार पाँच लाख का रेती निकाल रहे। इस प्रशासन भी कुछ एक्शन नहीं ले रहे। हम लोग सब तरफ जाके उनको नोटिस दे के आए हुए अभी फिलहाल, तो वो लोग कुछ भी एक्शन नहीं ले रहे। हमारे को नोटिस दे के पाँच छः दिन हो गया। अभी हमारे इधर जो अभी ऐसा ही इसी पद्धति से अगर ये चालू कर दिए तो हमारे नदी में पानी भी नहीं रहेगा और जो हमारे किसान लोग हैं वो बहुत सारे फसल लगाए हुए हैं, उनको पूरा वो फसल खराब हो जाएगी, सूख को जाएगी पूरा, और जानवर के लिए पानी भी नहीं रहेगा नदी में।
ಅಶೋಕ್
तो मेरी इतना ही कहना है।
ಇಲ್ಲಿದ್ದು ಹೊಲ. ಎಲ್ಲಿಲ್ಲ.